Happy Krishna Janmashtami all of you.
Shrey Kanha, मेरा कान्हा, श्रेय कान्हा, मेरा कान्हा है ये, मेरा कान्हा है ये।
ಎಲ್ರಿಗೂ ನಮಸ್ಕಾರ. Welcome to Ambika Santosh kutumba blogs. ಬರ್ರಿ, ಬ್ಲಾಗ್ನಾಗ ಏನೇನತ್ತ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ್ರಿ ಫ್ರೆಂಡ್ಸ. ಸೊ ನಿಮ್ಮೆಲ್ಲರಿಗೂ ನಮ್ಮ ಬ್ಲಾಗ್ಗಳು ಹ್ಯಾಂಗೆ ಅನ್ಸ್ಲತ್ತ ಏನು ಅಂತ ಕೇಸಿಂದ್ರ ಎಲ್ಲರೂ ನಂಗೆ ಕಮೆಂಟ್ನಾಗ ಹೇಳ್ರಿ. ನೀವು ಯಾರು ವೀಡಿಯೋಸ್ಗಳು ನೋಡಲಾಗಿರಪ್ಪ, ಬ್ಲಾಗೇ ನೋಡಲ್ಲ. ಆಲ್ತು ಫಾಲ್ತು ಮಂದಿ ಬ್ಲಾಗ್ ನೋಡ್ರಿ, ಫುಲ್ ನೋಡ್ತೀರಿ. ಬಟ್ ಒಂದು ಏನೋ ಒಂದು ತೋರಿಸ್ಬೇಕಂತೀವಲ್ರಿ, ಅದಂತೂ ಯಾರೂ ನೋಡಂಗಿಲ್ಲ. ಕೆಲವೊಂದು ಜನ ಅಂತೀರಿ, ಕೆಲವೊಂದು ಜನ ನೋಡ್ತಾರೆ, ಕೆಲವೊಂದು ಜನ ಇಗ್ನೋರ್ ಹೊಡಿತಾರೆ. ಸೊ ಟೈಮ್ ಇದ್ದರೆ ಎಲ್ಲರೂ ಕಂಟಿನ್ಯೂ ಆಗಿ ವಿಡಿಯೋಸ್ಕೊಂಡು ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ವಿಡಿಯೋದಾಗ ಒಂದೆರಡು ಮಾತು ಹೇಳ್ಬೇಕಂತಂದ್ರೆ, ನಿಮಗೆಲ್ಲ ಗೊತ್ತೇ ಅದ ರೀ ಫ್ರೆಂಡ್ಸ್, ಇವತ್ತು ನಾಳೆ ಎಲ್ಲ ಫೆಸ್ಟಿವಲ್, ಎಲ್ಲ ಹಬ್ಬ ಹುಣ್ಣಿಗಳು ಹೆಂಗಾಗಿ ಬಿಟ್ಟಾವ ಗೊತ್ತದ ರೀ. ಎಲ್ಲ ಫಾರ್ಮಾಲಿಟಿ ಆಗ್ಬಿಟ್ಟ, ಹೌದಲ್ರಿ? ಒಂಥರ ನಂದು ಹಿಡ್ಕೊಂಡೇ ಹೇಳತ್ತೀನಿ ರೀ ನಾನು, ನಂಗೆ ಬಿಟ್ಟೇನೆ ಹೇಳ್ತಿಲ್ಲ. ಎಲ್ಲ ಒಂಥರ ಫಾರ್ಮಾಲಿಟಿ, ಏನಂತಾರೆ, ಶೋಷಾಬಾಜಿ, ಅದು ಎಲ್ಲ ಜಾಸ್ತಿ ಆಗ್ಬಿಟ್ಟದೇನು ಅಂತ ಕೇಸಿಂದ್ರೆ ನನಗೆ ಅನ್ಸ್ಲಾಕತ್ತದ ರೀ. ಯಾಕಂದ್ರೆ ನಾನು ಕೂತಿ ಕೇಸಿಂದ್ರೆ ಯೋಚನೆ ಮಾಡ್ದೆ. ಇವತ್ತಿನ ನಾಳೆ ನೋಡ್ರಿ, ನಾವು ಸಣ್ಣವರಿದ್ದಾಗ ಎಷ್ಟು ಎಕ್ಸೈಟ್ಮೆಂಟ್ ಇರ್ತಿತ್ತು ರೀ ನಮಗೆ, ಹೌದಿಲ್ಲ? ಜೆಂಡಾ ಅದು ಏನರೆ ಬಂದ್ರೆ, ಹಬ್ಬ ಹುಣ್ಣಿ ಬಂದ್ರೆ, ಏನು ಭೀ ಬಂದ್ರೆ ಎಷ್ಟು ಖುಷಿ ಆಗ್ತಿತ್ತು ನಮಗೆ, ಹೌದಿಲ್ಲ? ನಾಳೆಗೆ 26 ಜನವರಿ ಅದ, ನಾಳೆ 15 ಆಗಸ್ಟ್ ಅದ, ನಾಳೆ ದೀಪಾವಳಿ ಅದ, ನಾಳೆ ದಸರಿ ಅದ, ನಾಳೆ ರಾಖಿ ಅದ, ನಾಳೆಗೆ ಅದು ಹಬ್ಬ ಅದ, ನಾಳೆಗೆ ನಾಗರ ಪಂಚಮಿ ಅಂದ್ರೆ ಒಂದು ಏನೋ ಎಕ್ಸೈಟ್ಮೆಂಟ್ ಇರ್ತಿತ್ತು ರೀ, ಏನೋ ಒಂದು ಖುಷಿ ಇರ್ತಿತ್ತು, ಏನೇನೋ ಭಾಳ ಇದು ಅನ್ನಿಸ್ತಿತ್ತು. ಬಟ್ ಇವತ್ತು ನಾಳೆ ಎಲ್ಲ ಹೆಂಗಾಗ್ಯದ ಗೊತ್ತದ್ರಿ? ಸಮಯಕ್ಕೆ ತಕ್ಕಂತೆ ಗೊತ್ತದ, ಸಿಚುವೇಶನಿಗೆ ತಕ್ಕಂತೆ. ಏನು ಮನುಷ್ಯನ ಬಳಿ ಟೈಮೇ ಇಲ್ಲೋ, ಏನು ಇಂಟ್ರೆಸ್ಟೇ ಇಲ್ಲೋ, ಏನು ಮಾಡ್ಬೇಕಂತ ಆಸಕ್ತಿಗಳೇ ಇಲ್ಲೋ, ಏನೋ ಅದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಬಟ್ ಆ ಖುಷಿ ಇತ್ತಲ್ರಿ ನಾವು ಸಣ್ಣವ್ರಿದ್ದಾಗಿಂದ್ರಿ, ಆ ಖುಷಿಗಳು ಈಗ ಏನೂ ಇಲ್ಲ ಅಂತ ಅನಿಸ್ಲತ್ತ, ಹೌದಲ್ರಿ? ಎಷ್ಟು ಚಂದ ಚಂದ ಆಟ ಆಡ್ತಿದ್ವಿ, ಹೊಸ ಹೊಸ ಬಟ್ಟೆ ಹಾಕೋತಿದ್ವಿ, ಊಟ ಮಾಡ್ತಿದ್ವಿ, ಯಾವುದು ಭೀ ಟೆನ್ಷನ್ ಇಲ್ಲ, ಏಕ್ದಮ್ ಬೇಫಿಕಿರ್ ಅಂತಾರಲ್ರಿ, ಏಕ್ದಮ್ ರಿಲ್ಯಾಕ್ಸ್ ಮನುಷ್ಯಾಗ, ಏಕ್ದಮ್ ಬೇರೆ ಲೈಫೇ ಇತ್ತು ನೋಡ್ರಿ ನಾವು ಸಣ್ಣವರಿದ್ದಾಗಿನ ಲೈಫ್, ಹೌದಲ್ರಿ ಫ್ರೆಂಡ್ಸ್? ಈಗಿನ ಲೈಫ್ ಅಂತೂ ಇಷ್ಟು ಡಿಜಿಟಲ್ ಲೈಫ್, ಇಷ್ಟು ಬ್ಯುಸಿ ಲೈಫ. ಮನುಷ್ಯನ ಬಳಿ ಎಲ್ಲ ಅದ ರೀ ಫ್ರೆಂಡ್ಸ್, ಆದ್ರೆ ಮನುಷ್ಯನ ಬಳಿ ನೆಮ್ಮದಿ ಇಲ್ಲ ನೋಡ್ರಿ ಫ್ರೆಂಡ್ಸ್, ಹೌದಲ್ಲ? ಮನುಷ್ಯ ರೊಕ್ಕ ರೂಪಾಯಿ ಎಲ್ಲ ಗಳಿಸ್ಕೊಂಡ್ಬಿಡ್ತದೆ, ಆದ್ರೆ ಇವತ್ತಿನ ಮನುಷ್ಯನ ಬಳಿ ನೆಮ್ಮದಿ ಮತ್ತು ಮರ್ಯಾದೆ ಭಾಳ ರೇರ್, ಭಾಳ ಕಮ್ಮಿ, ಭಾಳ ಅಂದ್ರೆ ಭಾಳ ಕಮ್ಮಿ ಸಿಗ್ತದೆ. ನಿಮ್ಗೆಲ್ಲರಿಗೂ ಗೊತ್ತಿದ್ದಿಲ್ಲ, ಹೌದಲ್ರಿ? ಸೊ ಇವತ್ತು ನಾಳೆ ಜಮಾನದಾಗ ಹೆಂಗದ ಗೊತ್ತದ ರೀ? ಇವತ್ತು ನಾಳೆ ಜಮಾನದಾಗ ಶೋಷಾಬಾಜಿ, ಫ್ರಾಡ್ ಮಾಡೋದು, ಮಂದಿಗೆ ಧೋಕಾ ಕೊಡೋದು, ಏನು ಚಲೋ ಚಲೋ ಅಂತ ಕೇಸಿಂದ ಬೆನ್ನಿಗೆ ಚೂರಿ ಹಾಕೋರು ಅಂಥವ್ರು ಇರ್ತಾರಲ್ಲ, ಅದು ಎಲ್ಲ ಕರೆಕ್ಟ. ಒಳ್ಳೆಯವ್ರಿಗಂತೂ ಇವತ್ತು ನಾಳೆ ಜಮಾನಾನೇ ಇಲ್ಲ ನೋಡ್ರಿ ಫ್ರೆಂಡ್ಸ. ದೇವ್ರಾಣಿ ಮಾಡಿ ಹೇಳಕತ್ತೀನಿ, ಖರೆ ಪ್ರಾಮಿಸ್. ರಾತ್ರಿ ಟೈಮ್ ಅಲ್ಲತ್ತದ, ನಾ ಬ್ಲಾಗ್ ಮಾಡತ್ತೀನಿ.
ನಾ ಲವ್ ಮ್ಯಾರೇಜ್ ಒಂದು ಮಾಡಿದ್ದು ಬಿಟ್ರೆ ನೋಡ್ರಿ ಫ್ರೆಂಡ್ಸ್, ನಾ ಯಾವುದೂ ತಪ್ಪು ಮಾಡಿಲ್ಲ ಅಂತ ಅನ್ನಿಸ್ತದೆ ನನಗೆ. ಇದನ್ನು ನಂಗೆ ತಪ್ಪು ಅನ್ಸಲ್ಲ. ನಾನು ನನ್ನ ಸ್ವ ಇಚ್ಛೆಯಿಂದ ನಾನು ನನಗೆ ಇಷ್ಟಪಟ್ಟು ನಾ ಮದ್ವೆ ಆಗೀನಿ. ಬಟ್ ನಮ್ಮ ತಂದೆ ತಾಯಿಗಾಗಲಿ, ಸಂತೋಷ ತಂದೆ ತಾಯಿಗಾಗಲಿ ಇದು ತಪ್ಪು ಅಂತ ಅನಿಸಿತ್ತು. ಬಟ್ ಈಗಂತೂ ಎಲ್ಲ ಓಕೆ ಅದ, ಇಲ್ಲ ಅಂತೇನು ಹೇಳತ್ತಿಲ್ಲ. ಆದ್ರೆ ನನಗೆ ಹಿಂಗೆ ಸುಳ್ಳು ಹೇಳಬೇಕು, ಯಾರಿಗಾರ ಧೋಕಾ ಕೊಡಬೇಕು, ಯಾರಿಗಾರ ಮೋಸ ಮಾಡಬೇಕು ಅಂಥವೇನು ನನ್ನ ಡಿಕ್ಷನರಿದಾಗೆ ಇಲ್ಲ ನೋಡ್ರಿ ಫ್ರೆಂಡ್ಸ್. ಬೇಕಾದ್ರೆ ನಮ್ಮ ಫ್ಯಾಮ್ಲಿದವ್ರಿಗೆ ಯಾರಿಗೆ ಭೀ ಕೇಳ್ಕೊರಿ ನಾ ಎಂತಕ್ಕಿದ್ದೀನಂತ. ನಾನು ಹಿಂಗೆ ಸುಳ್ಳು ಮಾತಾಡೋದು, ಹಿಂಗೆ ಏನಂತಾರೆ, ಹಿಂಗೆ ಮಸ್ಕ ಹಚ್ಚೋದು, ಏ ನೀ ಚಲೋ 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 ಅನ್ಕೇಸಿ ಹೋಗಿ ಅವ್ರ ಚುಗ್ಲಿ ಮಾಡೋದು, ಇವ್ರ ಚುಗ್ಲಿ ಅಲ್ಲಿ ಮಾಡೋದು. ಏನಿದ್ರು straight forward face to face ಮಾತಾಡಬೇಕು. ದಮ್ ಇದ್ರೆ ಮಾತಾಡಬೇಕು, ಇಲ್ಲ ಮುಚ್ಕೊಂಡು ಮನ್ಯಾಗ ಕುಂದ್ರಬೇಕು. ನಾ ಇದೇ ಒಂದೇ ಮಾತು ಹೇಳ್ತೀನಿ ನೋಡ್ರಿ ಎಲ್ಲರಿಗೆ. ಯಾಕೆ ಗೊತ್ತದ ರೀ, ಒಂದು ಸುಳ್ಳು ಹೇಳಕ್ಕೆ ನಾವು ಸ್ಟಾರ್ಟ್ ಮಾಡ್ತೇವಲ್ಲ ರೀ ಫ್ರೆಂಡ್ಸ್, 100 ಸುಳ್ಳು ಹೇಳ್ತೀವಿ ರೀ ಫ್ರೆಂಡ್ಸ್, ಹೌದಲ್ರಿ? ಸೊ ನಮ್ಮ ವೈಯಕ್ತಿಕವಾಗಿ ಯಾವಾಗ ಭೀ ನೋಡ್ರಿ ನಾವು ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು. ನಾವು ಅದ್ರಾಗ ಎಸ್ಪೆಷಲಿ ನಮ್ಮ ಕ್ಯಾರೆಕ್ಟರ್ ಬಗ್ಗೆನೇ ಆಗಲಿ, ನಮ್ಮ ಫ್ಯಾಮ್ಲಿ ಬಗ್ಗೆನೇ ಆಗಲಿ, ಎದಕ್ಕೆ ಆಗಲಿ ಫ್ರೆಂಡ್ಸ್, ನನಗೆ ಸುಳ್ಳು ಪುಳ್ಳ ಹೇಳೋದು ನನಗೇನಿಲ್ಲ ಆಗಂಗಿಲ್ಲ ನೋಡ್ರಿ. ಬೇರೆಯವ್ರ ಮುಂದೆ ಕೆಲವ್ರು ಮನ್ಯಾಗೆಲ್ಲ ಚಂದ ಇದ್ರು ಮಂದಿ ಮುಂದೆ ಹೇಳ್ಕೊತ ತಿರ್ಗಾಡ್ತಾರೆ, ಏ ಹಿಂಗದ ಹಂಗದ. ಭಲೆ ನಮ್ಮ ಮನ್ಯಾಗ ಎಷ್ಟೇ ಕಷ್ಟ ಇರಲಿ ಫ್ರೆಂಡ್ಸ್, ಅದಕ್ಕೆ ನಾವು ಖುಷಿನಿಂದ ಫೇಸ್ ಮಾಡ್ಬೇಕು ಹೊರ್ತಾಗಿ ಈಗ ಎಲ್ಲರ ಮುಂದೆ ಅಳ್ಕೋತ ಕುಂತೇವಂದ್ರೆ ಅವ್ರು ಒಂದು ದಿನ ಕೇಳ್ತಾರೆ, 2 ದಿನ ಕೇಳ್ತಾರೆ, 3 ದಿನ ಕೇಳ್ತಾರೆ, ದಿನ ದಿನ ಕೇಳಂಗಿಲ್ಲ. ಈಗ ನಮ್ಮ ಫ್ಯಾಮ್ಲಿದಾಗ ಹಾಗೆ ಆಗ್ಬಿಟ್ಟದ್ರಿ ಫ್ರೆಂಡ್ಸ. ಭಾಳಷ್ಟು ಜಗಳಗಳು ನೋಡಿದ್ರೆ, ಭಾಳಷ್ಟು ಪ್ರಾಬ್ಲಮ್ಗಳು ನೋಡಿದ್ರೆ ಹೆಂಗಾಗ್ಯದ ಅಂದ್ರೆ ಇನ್ನೊಂದು ತಲೆ ತಲೆ ಹೊಡ್ಕೊಂಡು ಸಾಯಲ್ರಿ ಅಂಥ ಸಿಚುವೇಶನ್ಗಳವ. ಅದರ್ನಿಂತ ನನಗೆ BP high ಆತದ, ಅದರ್ನಿಂದ ನನಗೆ ಟೆನ್ಷನ್ ಹೆಚ್ಚಿಗೆ ಆಗ್ತದ. ಮತ್ತು ನಮ್ಮ ಅಮ್ಮವ್ರು ಅಂತಾರೆ, ಅಂಬಿಕಾ ನೀ ಟೆನ್ಷನ್ ತಗೋಬೇಡ, ಎಲ್ಲ ಚಂದ ಆಗ್ತದ ಅಂತ ಕೇಸಿಂದ. ನಾ ಅಂತೀನಿ ಎಲ್ಲ ಜಲ್ದಿ ಎಷ್ಟು ಜಲ್ದಿ ಆಗ್ತದ ಅಟ್ಟ ಸಾರ್ಟ್ ಔಟ್ ಮಾಡ್ಕೋಬೇಕ್ರಿ. ಎಲ್ಲರ ಮನೆ ಟೆನ್ಷನ್ ಇದ್ದಿದ್ದದ ಅಂತ ನನಗೆ ಗೊತ್ತದ. ಬಟ್ ಕೆಲವೊಂದು ಸಲ ಭಾಳ ಓವರ್ ಆಗ್ಬಿಡ್ತಲ್ಲ, ಅದನ್ನು ಮನುಷ್ಯ ಟೆನ್ಷನಿಗೆ ಕೊಟ್ಟು ಬಿಡ್ತದ. ನಿನ್ನಂತೂ ಮಸ್ತ್ ಅನ್ನತ್ತೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ದೇವು, ಮಸ್ತ್ ಎಂಜಾಯ್ ಮಾಡಿದೆವು ಎಲ್ಲರೂ ಕಲ್ತು ಕೆಸಿನ. ಸಕ್ಷಮ್ ಭಾರತಿಗೆ ಹೋದ್ರೆ ಹೆಂಗದ ಗೊತ್ತದ ರೀ, ಒಂದು 2 ತಾಸು ಹೋಗ್ತೀನಿ ರೀ ನಾ, ಬಟ್ ಖುಷಿ ಅನ್ನಿಸ್ತದೆ ಅಲ್ಲಿ ಒಂಥರ. ಅಲ್ಲಿ ಒಂಥರ ನನಗೆ ಎಲ್ಲರೂ ಭಾಳ ಮರ್ಯಾದೆನೂ ಕೊಡ್ತಾರೆ, ಭಾಳ ರೆಸ್ಪೆಕ್ಟ್ ಕೊಡ್ತಾರೆ, ಭಾಳ ಪ್ರೀತಿನೂ ಮಾಡ್ತಾರೆ ಎಲ್ಲರೂ. ಅಲ್ಲಿ ಹೆಂಗದ ಗೊತ್ತದ ರೀ, ಅಲ್ಲಿ ಎಲ್ಲರೂ ಹಿಂಗೆ ಮ್ಯಾಗ ಕೆಳಗೆ ಅನ್ನೋದು ಏನೂ ಇಲ್ಲ, ಎಲ್ಲ ಈಕ್ವಾಲಿಟಿ ಸೇಮ್ ಸ್ಟೂಡೆಂಟ್ಗಳು. ಏಜ್ನವ್ರು ಇರಲಿ, ಸಣ್ಣವ್ರು ಇರಲಿ, ದೊಡ್ಡೋರು ಇರಲಿ, ಏಜ್ ಜಾಸ್ತಿ ಇರಲಿ ಕಮ್ಮಿ ಇರಲಿ, ಅದ್ರಲ್ಲಿ ಏನೂ ಮ್ಯಾಟರ್ ಇಲ್ಲ. ಬಟ್ ಅಲ್ಲೊಂದು ಎಂಜಾಯ್ಮೆಂಟ್, ಒಂದು ಖುಷಿ ಅನ್ನೋದು. ನನಗೆ ಆರಾಮಿಲ್ಲ ಅನ್ನೋದ್ರಿಗೆ ಎಲ್ಲರಿಗೂ ಗೊತ್ತಾ, ಅಂದ್ರೆ ಭೀ ಎಲ್ಲರೂ ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡೋ ಬಾ ಬಾ ಅಂತ ಎಷ್ಟು ಖುಷಿಲಿ ಡ್ಯಾನ್ಸ್ ಮಾಡ್ದೇವು, ಎಂಜಾಯ್ ಮಾಡ್ದೇವು. ಉಲ್ಟಾ ನನಗೆ ಮೇಡಮ್ ಅಂತಾರಲ್ಲ ಎಲ್ಲರೂ. ಭಾಳ ಖುಷಿ ಆಗ್ತದೆ ಹೌದಲ್ರಿ. ಒಂದು ಊರು ಬಿಟ್ಟು ಒಂದು ಊರಾಗ ಬಂದೀವಿ ಅಂದ್ರೆ ನೋಡ್ರಿ, 4 ಮಂದಿಗೆ ಹಚ್ಕೊಂಡು ಹೊಂದ್ಕೊಂಡು ಹೋಗ್ಬೇಕು ಹೌದಲ್ರಿ. ಅದಕ್ಕೆ ಜೀವನ ಅಂತಾರೆ. ಇಲ್ಲಾಂದ್ರೆ ಇದೇನಿದು ಕೆಟ್ಟ ಸೊಂಗಿದ್ದಂಗೆ ಇದೆ, ಕೆಟ್ಟ ಬದ್ಮಾಶ್ ಅದ, ಕೆಟ್ಟ ಇದು ಅದ, ಜಗಳ ಗಂಟೆ ಅದ ಅಂತಂತಾರೆ. ಜಗಳ ಗಂಟೆನ ಇದ್ದೀನೇ ಬಿಡ್ರಿ, ನಾವು ಒಪ್ಕೋತೀನಿ ಜಗಳ ಗಂಟೆ ಇದ್ದೀನಂತ. ಬಟ್ ಕೆಲವೊಂದು ಸಿಚುವೇಶನ್ದಾಗ ನಾವು ತಗಬೇಕೂ ಆಗ್ತದ, ಬಗ್ಬೇಕೂ ಆಗ್ತದ, ಒಳ್ಳೆ ರೀತಿಯಿಂದ ಇರಬೇಕೂ ಆಗ್ತದ ಹೌದಲ್ರಿ ಫ್ರೆಂಡ್ಸ್. ಸೊ ಹಿಂಗದ ನೋಡ್ರಿ. ಮತ್ತು ನಮ್ಮ ಮನೆಗಳ್ದು ವಿಡಿಯೋಗಳು ನೀವು ನೋಡಿರ್ಬೇಕು, ಹ್ಯಾಂಗೆ ಅನ್ಸ್ಲತ್ತದ ಅಂತ ಕೇಸನ ಹೇಳ್ರಿ. ನಮ್ಮ ಮನೆ ಈಗ ಛತ್ತಿಗದ. ಸೊ ನಾಳೆ ಸಂಡೇ ದಿನ.
ನಮ್ಮ ಮನ್ಯಾಗ ಛತ್ ಬೀಳೋದದ ರೀ ಫ್ರೆಂಡ್ಸ್. ಅದು ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ. I hope ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ಲಕತ್ತೀರ ಅದಕ್ಕೆ ನಾನು ಭಾವಿಸ್ತೀನಿ. ಯಾಕಂದ್ರೆ ಭಾಳ ಕನಸಿನ ಮನೆ ಅದ ರೀ ಫ್ರೆಂಡ್ಸ. ನೋಡ್ಕೊಂಬರ್ರಿ ನಮ್ಮ ಮನೆ ಹೆಂಗದ ಅಂತ.
ಹಾಂ, ನೀವು ಕುಂತಿದ್ದು ಬೇಕಲ್ಲ.
मामा, ए, तू बांध उसने पे, कुछ कर मत। पार्किंग में देख, तू बांध वैसे।
ಸರಿ.
ನೋಡಿದ್ರಲ್ರಿ ಫ್ರೆಂಡ್ಸ್, ನಮ್ಮ ಮನೆ ಹೆಂಗೆ ಕಟ್ಲಕತ್ತಾರ ಅಂತ ಕೇಸಿಂದ್ರ. ಯಾಕಂದ್ರೆ ನಮ್ಮ ಮಾಮವ್ರು ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಅಂತಾರಲ್ಲ, ಅದು ಕಟ್ಲತ್ತಾರ ರೀ ಮನೆ. ಯಾಕಂದ್ರೆ ಒಂದು ಗೌರ್ಮೆಂಟ್ ಸರ್ವೆಂಟಾಗಿ ಭಾಳಷ್ಟು ಕಷ್ಟಪಟ್ಟಾರ ರೀ ಅವರು. ಸಣ್ಣವ್ರು ಹಿಡ್ದಾಗ ಹುಡ್ದಾಗ ಹಿಡ್ದು ದುಡ್ಕೋತೆ ಬಂದಾರಂತ್ರಿ ಅವರು. ಎಲ್ಲ ಹೊಲ ಮನೆ ಕೆಲಸ ಇಟ್ಕೊಂಡು ಎಲ್ಲ ಕೆಲಸಗಳು ಮಾಡ್ತಾರೆ. ನೀವೆಲ್ಲರೂ ಕೇಳ್ತೀರಿ ನಿಮ್ಮ ಮಾಮವ್ರು ಏನು ಜಾಬ್ ಮಾಡ್ತಾರೆ ಅಂತ. ಅವ್ರು ಅಂಗನವಾಡಿದಾಗ ಡ್ರೈವರ್ ಇದ್ದೀರಿ ನೋಡಿರಿ, CDPO driver ಇದ್ದೀರಿ ನಮ್ಮ ಮಾಮವರು. ಅಷ್ಟ್ರ ಮ್ಯಾಗೆ ತಮ್ಮ ಮಕ್ಳಿಗೂ ಸಾಲಿ ಕಲ್ಸ್ಯಾರ ಮತ್ತು ತಮ್ಮ ಅಣ್ಣ ತಮ್ಮದವ್ರ ಮಕ್ಳಿಗೂ ಸಾಲಿ ಕಲ್ಸ್ಯಾರ. ಎಲ್ಲರಿಗೆ ನಮ್ಮೂರು ತಮ್ಮೂರು ಅನ್ಕೊಂಡು ಬದಕ್ ಬಾಳ್ಯಾರ ರೀ ಅವರು. ತೋರ್ ಅಂಥ ವ್ಯಕ್ತಿ ಹರ ನೋಡ್ರಿ. ತೋ ಯಾರು ಹೇಳ್ಕೊತಾರೋ ಬಿಡ್ತಾರೋ ನನಗರಂತೂ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ನಮ್ಮ ಮನೆಗೆ ಕಿರೈತಿ, ಯಾಕಂದ್ರೆ ನಮ್ಮ ಕಣ್ಣಾರನೇ ನೋಡೀವ್ರಿ. ಯಾಕಂದ್ರೆ ಅವ್ರು ಹ್ಯಾಂಗಾರ ಏನು ಸಂತೋಷನ ಜೊತೆ ಅವ್ರು ಯಾರ್ಯಾರಿಗೆ ಓದ್ಸ್ಯಾರ ಏನೇನು ಮಾಡ್ಯಾರ ನನಗೆಲ್ಲನೂ ಗೊತ್ತದ. ತೋ ನಾ ಜಾಸ್ತಿ ಏನೂ ಹೇಳಕ್ಕೆ ಇಷ್ಟನೂ ಪಡಂಗಿಲ್ಲ, ಹೋಗಲಾಕ ಬಿಡ್ರಿ ಅಂತ ಗೆಸಿನ. ಯಾಕಂದ್ರೆ ಫ್ಯಾಮ್ಲಿ ಮ್ಯಾಟ್ರ್ ಸ್ವಲ್ಪ ಫ್ಯಾಮ್ಲಿಯಾಗಿ ಇರ್ಬೇಕಾಗ್ತದೆ, ಹೌದಲ್ರಿ? ಬಟ್ ಕೆಲವೊಂದು ಜನ ಹೆಂಗತ್ತಾರ ಗೊತ್ತದ ರೀ, ಎಲ್ಲ ಮಾಡಿ ಮಟ್ಟಿ ಎಲ್ಲ ಅದೇನೋ ಮಾಡ್ತಾರೆ, ನೀ ಏನು ನಮಗೆ ಮಾಡಿದ ಅನ್ನೋರ್ನು ಭಾಳ ಜನ ಹರ ರೀ. ನಮ್ಮ ಮಾಮರಿಗೆ ಅಂದೋರ್ನು ಭಾಳ ಜನ ಹರ ರೀ. ಅವ್ರ ಬಲ್ಲೇ ಇದ್ದು ಅವ್ರ ಬಲ್ಲೇ ಅವರೇ ಒಂದು ಸ್ಥಾನಕ್ಕೆ ತೊಗೊಂಡು ಬಂದವ್ರು ಹರ ರೀ. ಅಂದ್ರೆ ಈಗ ಅವರಿಗೆ ಕೇಳ್ತಾರೆ, ನೀ ನಮ್ಮ ಸಲುವಾಗಿ ಏನು ಮಾಡಿದಿ ಅಂತ ಕೇಸಿನ ಕೇಳೋರು ಭಾಳ ಮಂದಿ ಅರ. ಬಟ್ ನಂಗೆ ಅವ್ರಿಗೆ ನೋಡಿದ್ರೆ ಭಾಳ ಒಂದೊಂದು ಸಲ ಪಾಪ ಅನ್ನಿಸ್ತದೆ. ನಮ್ಮ ಮಾಮರಿಗೆ ನೋಡಿದ್ರೆ ಇಷ್ಟೆಲ್ಲ ಮಾಡಿದ್ರು ನೋಡೋರಿಗೆ ಮತ್ತು ಯಾರು ವ್ಯಾಲ್ಯೂನೇ ಕೊಡಲ್ಲಲ್ಲಪ್ಪ, ಇಂಥವ್ರು ಜನ ಇರ್ತಾರೆ ಏನಂತ ಹಿಂಗೆ ಅನ್ನಿಸ್ತದೆ ನನಗೆ. ಹೋಲ್ ಬಿಡ್ರಿ, ಸೆಕೆಂಡರಿ. ತೋ ನಿಮ್ಮೆಲ್ಲರಿಗೆ ಈಗ ನಮ್ಮ ಮನೆ ಹೆಂಗೆ ಅನಿಸ್ಲತ್ತದ ಅಂತೇಳಿ. ಆದಷ್ಟು ಜಲ್ದಿ ಈಗ ದೀಪಾವಳಿ ಇಲ್ದರ ದಸರಾ ದೀಪಾವಳಿ ಟೈಮ್ನಾಗ ಮನೆ ಶಾಂತಿ ಮಾಡ್ಬೇಕಂತಲ್ಲತ್ತಾರಿ. ಏನೋ ಆತದು ಏನೇನೋ ಟೈಮ್ ಆತದು, ಇನ್ನು ಡಿಸೆಂಬರ್ ತನಕ ಹೋಗ್ತದೆ, ಅದ್ರೆ ಗೊತ್ತಿಲ್ಲ. ಒಂದು ಅಂತಸ್ತಂತೂ ಆಗ್ಯದ, ತೋ ಇನ್ನೊಂದು ಅಂತಸ್ತದು ಪ್ಲ್ಯಾನಿಂಗ್ ನಡ್ದದ. ಬಟ್ ಏನೇನು ಮಾಡ್ತಾರೆ ಅದ್ರ ಸಂತೋಷ ಎಲ್ಲ ತನ ಇರ್ಬಿಡು ಬಾಬಾ, ಇರ್ಲಕ್ಕ ಒಂದೇ ಸಾಕದ. ಬಟ್ ನಮ್ಮ ಮಾಮವ್ರ ಮೈಂಡ್ಸೆಟ್ ಏನದ ಅದು ನಮ್ಗೆ ಗೊತ್ತಿಲ್ಲ, ಏನೇನು ಮಾಡ್ತಾರೆ ಏನೇನು ಬಿಡ್ತಾರೆ ಅಂತ ಕೇಸಿನ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಮತ್ತು ನೀವೆಲ್ಲರೂ ಹಾರೈಸ್ರಿ, ನಾವು ಹಿಂಗೆ ಮುಂದೆ ಬರ್ಬೇಕಂತ ಕೇಸಿಂದ ಇದ್ದಿದ್ದಾಗೆ ಹಂಚ್ಕೊಂಡು ಹೊಂದ್ಕೊಂಡು ಬದಕ್ ಭಾಳ ಅಂತ ಕೇಸಿಂದ ನೀವು ನಮಗೆ ಆಶೀರ್ವಾದ ಮಾಡಿ, ನಾನು ದೇವ್ರಿಗೆ ಬೇಡ್ಕೊತೀನಿ ನಿಮ್ಗೆಲ್ಲರಿಗೆ ಒಳ್ಳೇದಾಗಲಿ ಅಂತ ಕೇಸಿನ. ಸೊ ನನ್ನ ವಿಡಿಯೋಗಳು ಎಲ್ಲರಿಗೂ ಇಷ್ಟ ಆಯ್ತದೆ, ಯಾಕಂದ್ರೆ ನಿಮ್ಗೆ ಗೊತ್ತನ ಎಲ್ಲ ಫ್ಯಾಮ್ಲಿ ವಿಡಿಯೋಸ್ಗಳು ಮಾಡ್ತೀನಿ, ನಾ ಯಾವುದು ಕಚರಾಪಟ್ಟಿ ವಿಡಿಯೋಗಳು ಮಾಡಲ್ಲ, ನಿಮ್ಗೆ ಗೊತ್ತಿದ್ದಿದೆ ಮಾತಾ ಹೋದಿಲ್ಲ. ವ್ಯೂಸ್ ಸಲುವಾಗ ಸುಮ್ ಸುಮ್ ಶೋ ಆಫ್ ಮಾಡ್ದೆ, ಇವತ್ತು ನನ್ನ ಮಗನಿಗೆ ಹಿಂಗಾಯ್ತು, ಇವತ್ತು ನನ್ನ ಮಗಳದ್ದು ಎಂಗೇಜ್ಮೆಂಟ್ ಅದ, ನನ್ನ ಮಗಳ ಕಣ್ ಮದ್ವೆ ಅದ, ನನ್ನ ಮಗನ ಕಿಲ್ ಅದ, ನನ್ನ ಮಗನಿಗೆ ನೋಡಕ್ಕೆ ಬಂದಾರ, ನನ್ನ ಮಗಳಿಗೆ ನೋಡಕ್ಕೆ ಬಂದಾರ, ನಾ ಕದು ಶಾಪಿಂಗ್ ಮಾಡ್ದೆ. ಸುಮ್ಮನೆ ಧೋಕಾಬಾಜಿನ ಏನೋ ಮಾಡಲ್ಲ. ಏನದ ಡೈರೆಕ್ಟಾಗಿ ಹೇಳ್ತೀನಿ, ಡೈರೆಕ್ಟಾಗಿ ಮಾತಾಡ್ತೀನಿ. ಹಿಂಗೆ ಮಾಡಿನಂದ್ರೆ ಹಿಂಗೆ ಮಾಡಿನ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ. ಸುಮ್ಮ ಸುಮ್ಮನೆ ಫಾಲ್ತು ಥಂಬ್ನೇಲ್ಗಳು ಹಾಕಿ ಮಂದಿಗೆ ಅಟ್ರ್ಯಾಕ್ಟ್ ಮಾಡೋದು ನನಗೆ ಬೇಡ. ಏನದ ಜೆನ್ಯೂನಾಗಿ ಹೆಂಗೆ ನಡದ ಹಂಗೆ ನಡೆಯಲಕ್ಕೆ ಹೋದಲ್ಲಿ ನೋಡಿರಿ.
ಯೂಟ್ಯೂಬ್ ರೊಕ್ಕ ನಿಂತ್ರೆ ನಂದೇನು ಸಂಸಾರ ನಡ್ಲಿಕತ್ತಿಲ್ಲ, ಹೌದಲ್ರಿ ಫ್ರೆಂಡ್ಸ? ನನ್ನ ಗಂಡ ಚಲೋ ದುಡಿತಾನ, ವೆಲ್ ಸೆಟ್ಲೇಡ್ ಇದ್ದೀವಿ, ಡೆಲ್ಲಿ ಅಂತ ಸಿಟಿದಾಗ ಇದ್ದೀವಿ. ನಮ್ಮ ಮನೆ ಕಿರಾಯಿನೇ 10,000 ಅದ ರೀ ಫ್ರೆಂಡ್ಸ್, ಒಂದೇ ರೂಮ್ ಇದ್ದರೆ ಭೀ. ನನ್ನ ಮಕ್ಕಳ ಸಾಲಿ, ಊಟ, ತಿಂಡಿ, ಬಟ್ಟೆ, ಬರೀ ಹೋಗೋದು ಬರೋದು, ಗಾಡಿ ಖರ್ಚು, ಹಾಸ್ಪಿಟಲ್ ಎಲ್ಲ ನನ್ನ ಗಂಡ ಎಲ್ಲ ಮ್ಯಾನೇಜ್ ಇಷ್ಟು ವರ್ಷ ಮ್ಯಾನೇಜ್ ಮಾಡ್ಯಾರಂತ ಪಿಚ್ಚಂತ ಈಗ ನಾ ಏನು ಯೂಟ್ಯೂಬ್ ಚಾಲೂ ಮಾಡಿದ್ಬಕ ಅದನ್ನು ಹೇಳಿದ್ರೆ ಏನು ಪಿಚ್ಚಂತ ಯೂಟ್ಯೂಬ್ ಚಾಲೂ ಮಾಡಿದ್ದೀನಿ, ಭಾಳ ಆ್ಯಟಿಟ್ಯೂಡ್ ಬಂದದಂತ. ಯೂಟ್ಯೂಬ್ ಈಗ ನಂಗೆ 1.5 ವರ್ಷ, ಈಗ ದೀಪಾವಳಿ ಬಂತಂದ್ರೆ ನಂಗೆ 2 ವರ್ಷ ಆಗ್ತದೆ. 2 ವರ್ಷನಾಗ ನಾನು ಚಲೋ ಇಲ್ಲಂದರೆ ಒಂದು 4 ಏನ್ 5 ಪೇಮೆಂಟ್ ತೊಗೊಂಡಿರ್ಬೇಕು ಇಷ್ಟೇ ಯೂಟ್ಯೂಬ್ ಕಡೆನಿಂದ. ಯಾಕಂದ್ರೆ ವ್ಯೂ ಹೆಂಗೆ ಗೊತ್ತದ ಹಂಗೆ ಪೇಮೆಂಟ್ ಬರ್ತದೆ, ನಿಮಗೆಲ್ಲ ಗೊತ್ತಿದ್ದಿದೆ ಮಾತು, ಹೌದಲ್ರಿ ಫ್ರೆಂಡ್ಸ್? ಸೊ ನನಗೆ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಹೋಗಿ ಪೇಮೆಂಟ್ ಬರ್ತದೆ. ಅದನ್ನು ಎಷ್ಟು 10-12 ಸಾವಿರ ಹಂಗೆ ಬರ್ತದೆ, ಜಾಸ್ತಿನೂ ಬರಂಗಿಲ್ಲ. ಸೊ ನಾನು ಜ್ಯಾದ ಲಾಲಚ್ನೂ ಮಾಡಂಗಿಲ್ಲ ನೋಡಿರಿ ಫ್ರೆಂಡ್ಸ್. ನಂಗೆ ಖುಷಿ ವಿಡಿಯೋ ಮಾಡೋದು, ಸೊ ನಾ ವಿಡಿಯೋ ಸುಮ್ಮ ಮಾಡ್ತೀನಿ ರೀ ಅಷ್ಟೇ, ಮತ್ತೇನೂ ಇಲ್ಲ. ಬೇಕಾದ್ರೆ ನೀವು ನನ್ನ ವ್ಯೂಗಳು ನೋಡಿರಿ, ಯಾಕಂದ್ರೆ ನಂಗೆ ವ್ಯೂ ಜಾಸ್ತಿ ಬರಂಗಿಲ್ಲ ರೀ. ಎಂತೆಂಥವು ಕಚರ <laughs> ವಿಡಿಯೋ ಮಾಡ್ತಾ ಅಂಥವ್ರಿಗೆ ಎಲ್ಲರಿಗೆ ಬರ್ತಾವೆ, ನಾವು ನನಗೆ ಬರಲ್ಲ. ಬಟ್ ನಾನು ಇನ್ಸ್ಟಾಗ್ರಾಮ್ದಾಗ ಜಗ್ಗಿ ವ್ಯೂ ಬರ್ತದೆ, ಇನ್ಸ್ಟಾಗ್ರಾಮ್ದಾಗ ಪೇಮೆಂಟ್ ಇಲ್ಲ, ಇದ್ರಾಗ ಪೇಮೆಂಟ್ ಅದ, ಇದ್ರಾಗ ವ್ಯೂ ಬರಲ್ಲ. Don't worry, no tension, be happy, be cool ಅನ್ಕೋತ. ಸೊ ಈ ಬ್ಲಾಗಿಗೆ ನಾ ಎಂಡ್ ಮಾಡತ್ತೀನಿ. ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.